ನಮಸ್ಕಾರ, ಮಯೂರ ಅಗ್ರವಾರ್ತೆಗೆ ಸ್ವಾಗತ. ನಾನು ನಿಶ್ಚಿತಾ ಕೆಂಪೇಗೌಡ. ರಾಜ್ಯ congress ನಲ್ಲಿ ದಲಿತ ನಾಯಕರು ತಮ್ಮ ಬಲ ಸಮಾವೇಶ ಆಯೋಜನೆ ಉತ್ಸುಕರಾಗಿದ್ದಾರೆ. ಇವು ಈ ಮೂಲಕ ದಲಿತ ಸಿಎಂ ಹಾಗೂ ದಲಿತರಿಗೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನು ಗಿಟ್ಟಿಸಿಕೊಳ್ಳುವ ಅಂದಾಜಿನಲ್ಲಿ ಕೂಡ ಇದ್ರು. ಆದ್ರೆ ಈ ದಲಿತ ಸಮಾವೇಶಕ್ಕೆ congress ಹೈಕಮಾಂಡ್ ಬ್ರೇಕ್ ಅನ್ನ ಹಾಕಿದೆ. ಶೋಷಿತರ ಸಮಾವೇಶದ ಬಗ್ಗೆ ನನಗೆ ಮಾಹಿತಿ ಇಲ್ಲ, ಆದ್ರೆ ನಾವು ದಲಿತ ಸಮಾವೇಶವನ್ನ ನಡೆಸೋದಕ್ಕೆ ಸಿದ್ಧತೆಯನ್ನ ನಡೆಸ್ತಾ ಇದ್ವು. ಈಗ ಹೈಕಮಾಂಡ್ ಸೂಚನೆ ಮೇರೆಗೆ ಈ ಸಮಾವೇಶವನ್ನ ಮುಂದೂಡಿದ್ದೀವಿ ಅಂತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿರುವಂತದ್ದು. ಇನ್ನು ಸಮಾವೇಶ ಆಯೋಜಿಸಿ ಶಕ್ತಿಯನ್ನ ಪ್ರದರ್ಶನಕ್ಕೆ ಮುಂದಾಗಿದ್ದ ದಲಿತ ನಾಯಕರಿಗೆ ಇದರಿಂದ ನಿರಾಸೆ ಕೂಡ ಆಗಿದೆ. ಕಳೆದ ವಿಧಾನಸಭಾ ಚುನಾವಣೆಗೆ ಮುನ್ನ ಚಿತ್ರದುರ್ಗದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಸಮಾವೇಶವನ್ನ ಆಯೋಜನೆ ಮಾಡಿದ್ವು. ಆ ಸಮಾವೇಶದಲ್ಲಿ ಹಲವು ನಿರ್ಣಯಗಳನ್ನು ಕೂಡ ತೆಗೆದುಕೊಳ್ಳೋದಿಕ್ಕೆ ಆಗದೆ ಇದ್ರು ಕೆಲವು ಈವರೆಗೆ ಅನುಷ್ಠಾನವೇ ಆಗಿಲ್ಲ. ಇದ್ರ ಬಗ್ಗೆ ಚರ್ಚೆ ಮಾಡಬೇಕು ಅಂತ ದಲಿತ ಸಮಾವೇಶಕ್ಕೆ ತಯಾರಿಯನ್ನ ನಡೆಸಿದ್ವು. ಆದ್ರೆ ಸದ್ಯಕ್ಕೆ ಸಮಾವೇಶ ನಡೆಸೋದು ಬೇಡ ಅಂತ ಹೇಳಿ ಹೈಕಮಾಂಡ್ ಹೇಳಿದೆ. ಇದರ ಹಿಂದೆ ರಾಜಕೀಯ ಕಾರಣವೂ ಇದೆ ಅಂತ ಹೇಳಿ ಬಾಂಬ್ ಅನ್ನ ಸಿಡಿಸಿದ್ದಾರೆ. ಸದ್ಯ congress ನಲ್ಲೂ ಬಂಡಾಯ ಬೂದಿ ಮುಚ್ಚಿದ ಕೆಂಡದಂತಿದೆ. ಒಂದೆಡೆ ಸಿಎಂ ಬದಲಾವಣೆ ವಿಚಾರದ ಕಿಚ್ಚು ಹೊತ್ಕೊಂಡಿದ್ರೆ ಮತ್ತೊಂದು ಕಡೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ಭಾರೀ ಪೈಪೋಟಿ ಶುರುವಾಗಿದೆ. ಅತ್ತ ಸಿದ್ದರಾಮಯ್ಯ ಅವರ ಸಿಎಂ ಕುರ್ಚಿ ಮೇಲೆ ಹಲವರು ಕಣ್ಣಿಟ್ಟಿದ್ದಾರೆ. ಇತ್ತ dk shivakumar ಅವರ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಮೇಲೂ ಕೂಡ ನಾಯಕರು ಹದ್ದಿನ ಕಣ್ಣಿಟ್ಟಿರುವಂತದ್ದು. ಮತ್ತೊಂದು ಕಡೆ ಈ ಎರಡೂ ಕುರ್ಚಿಗಳಿಗಾಗಿ ಆಕಾಂಕ್ಷಿಗಳ ಪಟ್ಟಿ ಹೆಚ್ಚಾಗಿದೆ. ದಲಿತ ನಾಯಕರು ಕೂಡ ಒಗ್ಗಟ್ಟನ್ನ ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ. ಹಲವು ವರ್ಷಗಳಿಂದ ಈಡೇರದಂತ ದಲಿತ ಸಿಎಂ ಕನಸನ್ನ ಸಕಾರಗೊಳಿಸೋದಕ್ಕೆ ತುದಿಗಾಲಲ್ಲಿ ನಿಂತಿರುವಂತದ್ದು. ಇದಕ್ಕಾಗಿ ಸತೀಶ್ ಜಾರಕಿಹೊಳಿ ಸೇರಿದಂತೆ ಹಲವು ದಲಿತ ನಾಯಕರು ದೆಹಲಿಗೆ ತೆರಳಿ congress ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿಯೂ ಕೂಡ ಬಂದಿದ್ದಿದೆ. ರಾಜ್ಯದಲ್ಲಿ ದಲಿತ ಸಮುದಾಯದ ನಾಯಕರಿಗೆ ಸಿಎಂ ಹಾಗೂ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಕೊಡಬೇಕು ಅಂತ ಹೈಕಮಾಂಡ್ ಮುಂದೆ ಬೇಡಿಕೆಯನ್ನು ಕೂಡ ಇಟ್ಟಿದ್ದಾರೆ. congress ಸಚಿವ ಕೆಎನ್ ರಾಜಣ್ಣ ಕೂಡ ಇತ್ತೀಚೆಗೆ ದೆಹಲಿಗೆ ತೆರಳಿ ತಮ್ಮ ಬೇಡಿಕೆಗಳನ್ನು ಮುಂದಿಟ್ಟಿರುವಂತದ್ದು. ಅದಷ್ಟೇ ಅಲ್ಲದೆ ಹೈಕಮಾಂಡ್ ಸೂಚನೆಯನ್ನ ಕೊಟ್ರೆ ನಾನು ನನ್ನ ಸಚಿವ ಸ್ಥಾನದಿಂದ ಕೆಳಗಿಳಿದು ಕೆಪಿಸಿಸಿ ಅಧ್ಯಕ್ಷನಾಗ್ತೀನಿ ಅಂತ ಹೇಳ್ಕೊಂಡಿರುವಂತದ್ದು ಕೂಡ ಇದೆ.
ಇನ್ನು ಈ ಹಿಂದೆ dk shivakumar ಅವರಿಗೆ ಲೋಕಸಭಾ ಚುನಾವಣೆವರೆಗೆ ಮಾತ್ರವೇ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ನೀಡೋದಾಗಿ ಹೇಳ್ತು. ಆದ್ರೆ ಈಗಲೂ ಕೂಡ ಯಾವುದೇ ಬದಲಾವಣೆ ಆಗಿಲ್ಲ. ನಾವು dk shivakumar ಅವರನ್ನ ಆ ಸ್ಥಾನದಿಂದ ಕೆಳಗಿಳಿಯುವಂತೆ ಕೋರ್ಕೋತಾ ಇಲ್ಲ. ಆದ್ರೆ ಹೈಕಮಾಂಡ್ ಈ ಗೊಂದಲವನ್ನ ಪರಿಹರಿಸಬೇಕು ಅಂತ ಪರೋಕ್ಷವಾಗಿ ರಾಜಣ್ಣ ಹೇಳಿರುವಂತದ್ದು. ಅದಷ್ಟೇ ಅಲ್ಲದೆ ನಾವು ದಲಿತ ಸಮಾವೇಶವನ್ನ ನಡೆಸೋದಕ್ಕೆ ಹೈಕಮಾಂಡ್ಗೆ ತಿಳಿಸಿದ್ವು, ಅವರನ್ನು ಈ ಸಮಾವೇಶಕ್ಕೆ ಆಹ್ವಾನಿಸ್ತೀವಿ ಅಂತ ಹೇಳಿದ್ರು. ಆದ್ರೆ ಈಗ ದಿಢೀರನೆ ದಲಿತ ಸಮಾವೇಶಕ್ಕೆ ಹೈಕಮಾಂಡ್ ಬ್ರೇಕ್ ಹಾಕಿರೋದು ಕುತೂಹಲ ಕೂಡ ಕಾರಣವಾಗಿದೆ ಅಂತ ಅವರು ಹೇಳಿರುವಂತದ್ದು. ಅಭಿವೃದ್ಧಿ ವಿಚಾರದಲ್ಲಿ ರಾಜ್ಯ ಸತ್ತು ಹೋಗಿದೆ ಅಂತ ಕೇಂದ್ರ ಸಚಿವ ಎಚ್.ಡಿ ಕುಮಾರಸ್ವಾಮಿ ಅವರ ಹೇಳಿಕೆಗೆ ಉಪ ಉಪಮುಖ್ಯಮಂತ್ರಿ dk shivakumar ಅವರು ರಾಮನಗರದಲ್ಲಿ ಮಾತನಾಡ್ತಾ ನೇರವಾಗಿ ವಾಗ್ದಾಳಿಯನ್ನು ನಡೆಸಿದ್ದಾರೆ. kumaraswamy, ನಿನಗೆ ಅಧಿಕಾರ ಇದ್ದಾಗ ನೀನ್ ಏನ್ ಮಾಡಿದ್ದೆ ಹೇಳಪ್ಪ? ಮಂಡ್ಯದಲ್ಲಿ ಗೆದ್ದು ಕೇಂದ್ರದಲ್ಲಿ ದೊಡ್ಡ ಮಂತ್ರಿ ಆಗಿದೆಯಲ್ಲ, ಈಗ ನೀನ್ ಏನ್ ಮಾಡ್ತಾ ಇದೀಯಾ ಮೊದಲು ಹೇಳು ಅಂತ dk shivakumar ಹೇಳಿರುವಂತದ್ದು. ಇನ್ನು ನೀವು ಏನ್ ಮಾಡ್ತಾ ಇದ್ದೀರೋ ಮಾಡಿ, ಅದಕ್ಕೆ ಅಗತ್ಯ ಸಹಕಾರವನ್ನ ನಾವು ನೀಡ್ತೀವಿ. ನೀವು ಬರೀ ದ್ವೇಷ ರಾಜಕಾರಣವನ್ನ ಮಾಡ್ತಾ ಇದ್ದೀರಿ ಅಂತ ಉಪಮುಖ್ಯಮಂತ್ರಿ dk shivakumar bengaluru ದಕ್ಷಿಣ ಜಿಲ್ಲೆ ಅಂತ ಮರುನಾಮಕರಣ ಮಾಡಬಾರ್ದು ಅಂತ ಆಕ್ಷೇಪವನ್ನ ಮಾಡಿದ್ರಿ. ನಿಮ್ಮಂತೆ ನಾವು ದ್ವೇಷ ರಾಜಕಾರಣವನ್ನ ಮಾಡೋದಿಲ್ಲ, ನಿಮಗೆ ಎಲ್ಲಾ ರೀತಿಯ ಸಹಕಾರವನ್ನ ಕೊಡ್ತೀವಿ. ಕೇಂದ್ರ ಸಚಿವ ರಾಜನಾಥ್ ಸಿಂಗ್ ಅವರು ರಾಜ್ಯಕ್ಕೆ ಬಂದು ಏನ್ ಹೇಳಿದ್ದಾರೆ ಅನ್ನೋದನ್ನ ತಲೆಯಲ್ಲಿ ಇಟ್ಕೊಳ್ಳಿ ಅಂತ ಎಚ್ ಡಿ ಕುಮಾರಸ್ವಾಮಿಗೆ ಉಪಮುಖ್ಯಮಂತ್ರಿ dk shivakumar ತಿರುಗೇಟನ್ನ ಕೊಟ್ಟಿರುವಂತದ್ದು. ಅಭಿವೃದ್ಧಿ ವಿಚಾರವಾಗಿ ಯಾರು ನನ್ನನ್ನ ಭೇಟಿ ಮಾಡ್ತಾ ಇಲ್ಲ ಅನ್ನೋ kumaraswamy ಅವರ ಆರೋಪದ ಕುರಿತು ಮಾತನಾಡಿ, ಒಂದೇ ದಿನದಲ್ಲಿ ಮೇಕೆದಾಟು ಯೋಜನೆಗೆ ಮೋದಿ ಅವರಿಂದ ಸಹಿ ಹಾಕ್ಸೋದಾಗಿ ಹೇಳಿದ್ರಲ್ಲ, ಯಾಕೆ ಮಾಡಿಸ್ಲಿಲ್ಲ? ನಮ್ಮ ಸಚಿವ ಎಂ ಬಿ ಪಾಟೀಲ್ ಅವರ ಬಳಿ ಹೋಗಿ ಬಂಡವಾಳ ಹೂಡಿಕೆದಾರರ ಸಮಾವೇಶದ ಬಗ್ಗೆ ಚರ್ಚೆ ಮಾಡ್ಲಿಲ್ವಾ? ಅವರಿಗೆ ದ್ವೇಷದ ರಾಜಕಾರಣವೇ ಮುಖ್ಯವೇ ಹೊರತು ರಾಜ್ಯದ ಅಭಿವೃದ್ಧಿಯಲ್ಲ. ದ್ವೇಷದಿಂದ ಯಾರು ಯಾವುದೇ ಸಾಧನೆಯನ್ನ ಮಾಡೋದಿಕ್ಕಾಗಲ್ಲ, ಮಾಡೂ ಇಲ್ಲ. ದೊಡ್ಡ ದೊಡ್ಡ ಚಕ್ರವರ್ತಿಗಳೇ ಕೆಳಗೆ ಬಿದ್ದೋಗಿದ್ದಾರೆ. ರಾಜಕಾರಣದಲ್ಲಿ ಯಾರೂ ಕೂಡ ಶಾಶ್ವತವಲ್ಲ ಅಂತ ಕಿಡಿಯನ್ನ ಕಾರಿದ್ದಾರೆ ಕೆಪಿಸಿಸಿ ಅಧ್ಯಕ್ಷ dk shivakumar. ಇನ್ನು ಚನ್ನಪಟ್ಟಣ, ಮಾಗಡಿ, ಕನಕಪುರ, ಹಾರೋಹಳ್ಳಿ, ರಾಮನಗರಕ್ಕೆ ಯಾವ ನೀರಾವರಿ ಯೋಜನೆ ಮಾಡಬೇಕು ಅಂತ ಗೊತ್ತಿದೆ. ಎಷ್ಟೇ ಕಷ್ಟ ಆದ್ರೂ ನಮ್ಮ ಅವಧಿಯಲ್ಲಿ ಜಿಲ್ಲೆಯ ಕೆರೆಗಳನ್ನ ತುಂಬಿಸಿ ನಮ್ಮ ಜನ ಇಲ್ಲೇ ಬದುಕು ಕಟ್ಕೊಳ್ಬೋ ಕಾರ್ಯಕ್ರಮವನ್ನ ರೂಪಿಸ್ತಾ ಇದ್ದೀವಿ. ಅತ್ಯಾಧುನಿಕ ಕೃಷಿ ಪದ್ಧತಿ ಅಳವಡಿಸಿಕೊಂಡು ನೀವು ವ್ಯವಸಾಯವನ್ನ ಮಾಡಿ ಬದುಕನ್ನ ಕಟ್ಕೊಳ್ಬಹುದು. ಹುಬ್ಬಳ್ಳಿ, ಧಾರವಾಡ ಸೇರಿದಂತೆ ಬೇರೆ ಜಿಲ್ಲೆಗಳಲ್ಲಿ ಹೆಚ್ಚು ರೇಷ್ಮೆಯನ್ನ ಬೆಳೀತಾ ಇದ್ದಾರೆ. ಕನಕಪುರದಲ್ಲಿ ಮಾಡಿರುವಂತ ಹಾಲಿನ ಡೈರಿ ಅಮೂಲ್ ಡೈರಿ ಮಾದರಿಯಲ್ಲಿದೆ.
ಜಿಲ್ಲೆಯ ನಾಲ್ಕು ಕ್ಷೇತ್ರಗಳಲ್ಲಿ ಕೆಲಸವನ್ನ ಮಾಡಿ ನಾವು ವಿರೋಧ ಪಕ್ಷದವರಿಗೆ ತೋರಿಸೋದಕ್ಕಿಂತ ನಮ್ಮ ಆತ್ಮಸಾಕ್ಷಿಗೆ ತೃಪ್ತಿಪಡಿಸುವಂತೆ ಮಾಡಬೇಕು. ಗ್ಯಾರಂಟಿ ಯೋಜನೆಗಳಿಂದ ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಸರಾಸರಿ ವರ್ಷಕ್ಕೆ ಇನ್ನೂರ ಐವತ್ತು ಕೋಟಿ ಹಣ ಹೋಗ್ತಾ ಇದೆ. ಈ ಜಿಲ್ಲೆಯಲ್ಲಿ ಆಗಬೇಕಿರುವಂತಹ ಕಾರ್ಯಗಳ ಬಗ್ಗೆ ಚರ್ಚೆಯನ್ನ ಮಾಡೋದಕ್ಕೆ ಬಜೆಟ್ ಮಂಡನೆ ಆಗೋದ್ರೊಳಗೆ ಅಧಿಕಾರಿಗಳು ಹಾಗೂ ರಾಮಲಿಂಗಾರೆಡ್ಡಿ ಅವರು ಚರ್ಚೆಯನ್ನ ಮಾಡ್ತೀವಿ. ಮುಂದಿನ ಚುನಾವಣೆ ವೇಳೆಗೆ ನಮ್ಮ ಜನ ನಮ್ಮ ಕೆಲಸಗಳನ್ನ ಗುರುತಿಸಬೇಕು. ಈ ಭಾಗದ ಲೋಕಸಭಾ ಕ್ಷೇತ್ರದಲ್ಲಿ ಆರ್ ಆರ್ ನಗರ ಹಾಗೂ bengaluru ದಕ್ಷಿಣ ಲೋಕಸಭಾ ಕ್ಷೇತ್ರಗಳಲ್ಲಿ ಹಿನ್ನಡೆಯಾಗಿದ್ದು, ಅಲ್ಲಿ ಸಂಘಟನೆಗೆ ಏನು ಮಾಡಬೇಕೋ ಅದನ್ನು ಮಾಡ್ತಾ ಇದ್ದೀವಿ. ನಮಗೆ ಯಾರ ಮೇಲೂ ದ್ವೇಷ ಸಾಧನೆ ಮಾಡುವಂತ ಅಗತ್ಯ ಇಲ್ಲ. ಕೆಲಸ ಮಾಡಿ ಜನರ ಹೃದಯವನ್ನ ಗೆಲ್ಲಬೇಕು ಅಂತ ಹೇಳಿ ಉಪಮುಖ್ಯಮಂತ್ರಿ dk shivakumar ಹೇಳಿರುವಂತದ್ದು. ಎಚ್ ಡಿ ಕುಮಾರಸ್ವಾಮಿ ಅವರ ಮಾತಿಗೆ ಕಿಡಿಯನ್ನ ಕಾರಿದ್ದಾರೆ ಕೆಪಿಸಿಸಿ ಅಧ್ಯಕ್ಷ dk shivakumar. congress ಪಕ್ಷದಲ್ಲಿ ಘರ್ ವಾಪಸಾತಿ ನಡೀತಾ ಇದ್ದು, ಶಾಸಕ ಶಿವರಾಮೇಗೌಡ congress ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ಇವರೊಂದಿಗೆ congress ಬಿಟ್ಟು ಆಮ್ ಆದ್ಮಿ ಪಾರ್ಟಿ ಸೇರಿದಂತ ಬ್ರಿಜೇಶ್ ಕಾಳಪ್ಪ ಕೂಡ congress ಗೆ ವಾಪಸ್ ಆಗಿರುವಂತದ್ದು. ನಾಗಮಂಗಲ ಶಾಸಕರಾಗಿರುವಂತಹ ಎಲ್ ಆರ್ ಶಿವರಾಮೇಗೌಡ bjp ಪಕ್ಷವನ್ನ ಬಿಟ್ಟು ಪುತ್ರ ಚೇತನ್ ಗೌಡರೊಂದಿಗೆ ಮರಳಿ congress ಪಕ್ಷವನ್ನ ಸೇರ್ಪಡೆಗೊಂಡಿರುವಂತದ್ದು. ಇವರೊಂದಿಗೆ ಅಪಾರ ಸಂಖ್ಯೆಯ ಬೆಂಬಲಿಗರು ಕೂಡ ಕೈಪಕ್ಷವನ್ನ ಸೇರಿದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆ ವೇಳೆ congress ಅನ್ನ ತೊರೆದು ಎಎಪಿ ಪಕ್ಷ ಸೇರಿದಂತ ಬ್ರಿಜೇಶ್ ಕಾಳಪ್ಪ ಕೂಡ congress ಕೈ ಹಿಡಿದಿದ್ದಾರೆ. congress ಕಚೇರಿಯಲ್ಲಿ ನಡೆದ ಪಕ್ಷ ಸೇರ್ಪಡೆ ಕಾರ್ಯಕ್ರಮದಲ್ಲಿ ಶಿವರಾಮೇಗೌಡ ಹಾಗೂ ಬ್ರಿಜೇಶ್ ಕಾಳಪ್ಪ ಅವರನ್ನ ಕೆಪಿಸಿಸಿ ಅಧ್ಯಕ್ಷ dk shivakumar ಪಕ್ಷದ ಬಾವುಟವನ್ನು ನೀಡಿ ಸ್ವಾಗತ ಮಾಡಿದ್ರು. ದೇಶದಲ್ಲಿ ಅಭಿವೃದ್ಧಿ ಮಾಡುವ ಪಕ್ಷವೇನಾದರೂ ಇದ್ರೆ ಅದು congress ಮಾತ್ರ ಅನ್ನೋದು ಮನಕಂಡಿರುವಂತಹ ನಾಯಕರು congress ಪಕ್ಷದ ಕೈಯನ್ನು ಹಿಡಿದಿದ್ದಾರೆ ಅಂತ ಇದೇ ವೇಳೆ dk shivakumar ಹೇಳಿರುವಂತದ್ದು.
ಅವರನ್ನ ಪಕ್ಷಕ್ಕೆ ಸೇರಿಸ್ಕೊಳ್ಳುವಂತ ಒಂದು ಕೆಲಸ ನಡೀತಾ ಇದೆ. ಅವ್ರಿಗೆ ಸ್ವಾಗತವನ್ನ ಕೋರ್ತೀವಿ ನಮ್ಮ ಪಕ್ಷಕ್ಕೆ. ಹಾಗೆ ಬ್ರಿಜೇಶ್ ಕಾಳಪ್ಪನವ್ರಿಗೆ ಸನ್ಮಾನ್ಯ ಅಧ್ಯಕ್ಷರಿಂದ ಪಕ್ಷಕ್ಕೆ ಸೇರ್ಪಡೆ ಮಾಡುವಂತ ಒಂದು ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತೀವಿ. ಮತ್ತೆ ಅವ್ರ ಜೊತೆಗೆ ಶಿವರಾಮೇಗೌಡರ ಜೊತೆ ಬಂದಿರುವಂತ ಸೋಮಶೇಖರ್ ಚೆಟ್ಟಿಹಳ್ಳಿ ಅಧ್ಯಕ್ಷರು bjp ಘಟಕ, ಕೃಷ್ಣಮೂರ್ತಿ ತೊಳಲಿ ಎಸ್ ಸಿ ಮೋರ್ಚಾದ ಅಧ್ಯಕ್ಷರು ನಾಗಮಂಗಲ ಮಂಡಲ, ಹಾಗೆ ಮಂಜೇಗೌಡ ಬಿರ್ದ್ರಕೆರೆ ಹಿಂದುಳಿದ ವರ್ಗದ ನಾಯಕರು ಮಾಜಿ ನಿರ್ದೇಶಕರು K S R T C, T K Ramegowda Nagamangala Vokkaliga ಸಂಘದ ಮಾಜಿ ಅಧ್ಯಕ್ಷರು, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರುಗಳು, ಪಂಚಾಯತ್ ತಾಲೂಕ್ ಪಂಚಾಯತ್ ಮಾಜಿ ಸದಸ್ಯರುಗಳು, ಗ್ರಾಮ ಪಂಚಾಯತಿ ಹಾಲಿ ಸದಸ್ಯರುಗಳು, ಮಂಜು ಶೆಟ್ಟಳ್ಳಿ, ಶೇಖ್ ಅಹಮದ್, ಸೈಯದ್ ಅಲೀಮು, ಹಾಗಲ್ಲಿ ಹಾಗೆ ಹಾಗೆ ನಮ್ಮ ಬ್ರಿಜೇಶ್ ಕಾಳಪ್ಪ ಅವ್ರ ಕಡೆಯಿಂದ ನುರುಲ್ಲಾ ಅವರು, ಮಂಜುನಾಥ್ ಅವರು, ಮಂಜೇಗೌಡ ಅವರು, ಹಾಗೂ ಶಶಾಂಕ್ ಅವರು, ಚಿನ್ನಪ್ಪ ಅವರು, ಮತ್ತು ರಾಜಾರೆಡ್ಡಿ ಅವರು, ಇಷ್ಟು ಜನ ಪ್ರಮುಖರು ಇವತ್ತು ಈ ಪಕ್ಷನ ಇವತ್ತು ಸೇರ್ತಾ ಇದ್ದಾರೆ. ಸೊ ಅದರಿಂದ ಇನ್ನು ಮುಂದಕ್ಕೆ ಅವರು congress ಪಕ್ಷದ ಸಕ್ರಿಯ ಸದಸ್ಯರುಗಳಾಗಿ ಕಾರ್ಯನಿರ್ವಹಿಸ್ತಾರೆ.
ನಮ್ಮ ಜೊತೆ ಇದ್ದಾರೆ. bjp ಘಟಕದ ಅಧ್ಯಕ್ಷರು ನಾಗಮಂಗಲ bjp ಘಟಕದ ಅಧ್ಯಕ್ಷರು ನಿನ್ನೆ ರಾಜೀನಾಮೆ ಕೊಟ್ಟು ಇವತ್ತು ನಮ್ಮ ಜೊತೆ.
ಅದಕ್ಕೆ ಸನ್ಮಾನ್ಯ ಅಧ್ಯಕ್ಷರು ಕೂಡ ಇವತ್ತು ಅವ್ರನ್ನ ಸ್ವಾಗತ ಮಾಡ್ತಾ ಇದ್ದಾರೆ.
ಎಲ್ಲ ಏನು ಹೈ ಕ್ವಾಲಿಟಿ ಶಾಲೆ ತರ್ತೀರಪ್ಪ.
ತರ್ಸಿ ಶಿವರಾಮೇಗೌಡರು ಇದಕ್ಕೆ ಅಂತ ತರಿಸ್ತೇವೆ ನಾವೇ.
ಶೇಖ್ ಶೇಖ್ ಅಹಮದ್ ಅಂತೇಳಿ ನಮ್ಮ ಮುಸ್ಲಿಂ ಲೀಡರ್
ಹಾಕಾಯ್ತಲ್ಲ, ಎರಡೆರಡು ಹಾಕಕ್ಕ.
ಇಲ್ಲಿ ಕೃಷ್ಣಮೂರ್ತಿ ನೂರುಲ್ಲಾ ನಮ್ಮ ಎಸ್ ಸಿ ಘಟಕದ ಅಧ್ಯಕ್ಷರು bjp, ಇವರು ಸಹಿತ ನಮ್ಮ ಜೊತೆಗೆ ಇವತ್ತು ಸೇರಿ.
ಲೀಡ್ ಲೀಡರ್ ಆದವ್ರು ಫಾಲೋವರ್ಸ್ ಇರಬೇಕು.
ಚೇತನ್ ಗೌಡ್ರು ಹಾಕ್ತಾರ, ಅಧ್ಯಕ್ಷರು ಹಾಕಿದ್ದಾರೆ.
ಆಯ್ತು ಆಯ್ತು.
ಡಿ ಸಿ ಮಂಜುನಾಥ್
ಎಲ್ಲರದ್ದು ಹೆಸರೆಲ್ಲ ಹೇಳಿದೀವಿ, ಅವರೆಲ್ಲ ಒಂದು ಶಾಲ ಹಾಕ್ಸ್ಕೊಬಿಡಿ.
ನಮ್ಮ ವಕೀಲರ ಸಂಘದ ಅಧ್ಯಕ್ಷರು ನಾಗಮಂಗಲ ನಮ್ಮ ಮಾಜಿ.
ಬಳ್ಳಾರಿಯ ಬಿಮ್ಸ್ ಆಸ್ಪತ್ರೆಯ ಅಡಿ ಬರುವಂತಹ ಟ್ರಾಮಾ ಕೇರ್ ಸೆಂಟರ್ನಲ್ಲಿ ಎಡವಟ್ಟಾಗದೆ ವಿದ್ಯುತ್ ಇಲ್ಲದೆ ಮೊಬೈಲ್ ಟಾರ್ಚ್ನಲ್ಲಿ ರೋಗಿಗಳಿಗೆ ಚಿಕಿತ್ಸೆಯನ್ನ ಕೊಡ್ತಾ ಇದ್ದಾರೆ. ಎಮರ್ಜೆನ್ಸಿ ವಾರ್ಡ್ನಲ್ಲಿ ವಿದ್ಯುತ್ ಇಲ್ಲದೆ ಪರದಾಟ ಆಗಿರುವಂತದ್ದು. ಮೊಬೈಲ್ ಟಾರ್ಚ್ ಹಾಕಿ ರೋಗಿಗಳನ್ನ ನೋಡ್ತಾ ಇರುವಂತಹ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಅತ್ಯಾಧುನಿಕ ಸೌಲಭ್ಯವಿರೋ ಟ್ರಾಮಾ ಕೇರ್ ಸೆಂಟರ್ನಲ್ಲಿ ವಿದ್ಯುತ್ ಸಮಸ್ಯೆಯ ಬಗ್ಗೆ ಸಾರ್ವಜನಿಕರ ಆಕ್ರೋಶ ವ್ಯಕ್ತವಾಗಿದೆ. ಆರೋಗ್ಯ ಸಚಿವಾಲಯದಿಂದ ಘಟನೆ ಬಗ್ಗೆ ವರದಿ ಸಲ್ಲಿಸುವಂತೆ ಟ್ರಾಮಾ ಕೇರ್ ಸೆಂಟರ್ ಸೂಪರಿಂಟೆಂಡೆಂಟ್ಗೆ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಇದು ಒಂದು ರೀತಿಯ ಅವ್ಯವಸ್ಥೆ ಅಂತಾನೆ ಹೇಳ್ಬೋದು. ಟಾರ್ಚ್ ಹಾಕಿ ವೈದ್ಯರನ್ನ ಪರೀಕ್ಷೆ ಮಾಡ್ತಕ್ಕಂಥದ್ದು ಒಂದು ರೀತಿಯ ದುಸ್ಥಿತಿ ಆಗಿರುವಂಥದ್ದು.
यहाँ से कितनी दूर है जहाँ पे रखा है गाड़ी? टेन मिनट्स वो फ्लाईओवर ब्रिज है ना, हाँ हाँ, उधर के पास है।
अच्छा, वो तो है। तुम bengaluru कब जाएगा? हाँ, कल नाइट जा रहा हूँ। कल जाएगा। यहाँ पे रखा है गाड़ी? हाँ, टेन मिनट्स फ्लाईओवर ब्रिज है ना, उधर के पास। अच्छा, वो तो है। तुम bengaluru कब जाएगा? हाँ, कल नाइट जा रहा हूँ। कल जाएगा। यहाँ पे रखा है गाड़ी? हाँ, टेन मिनट्स फ्लाईओवर ब्रिज है ना, उधर के पास। अच्छा, वो तो है। तुम bengaluru कब जाएगा? हाँ, कल नाइट जा रहा हूँ। कल जाएगा। यहाँ पे।
ಬ್ರೇಕ್ನ ನಂತರ ಮಯೂರ agra varthe ಮುಂದುವರಿಯುತ್ತೆ.
ಸುದ್ದಿ ಅಂದ್ರೆ ಕೇವಲ ಸದ್ದು ಮಾಡುವುದಲ್ಲ.
ಸುದ್ದಿಯಷ್ಟೇ ಅಲ್ಲ, ಸುದ್ದಿಯ ಸುತ್ತಮುತ್ತ ಏನಾಗ್ತಿದೆ ಅನ್ನೋದು ಅಷ್ಟೇ ಮುಖ್ಯ.
ಸಾಮಾಜಿಕ ಜವಾಬ್ದಾರಿ, ಜನಪರ ಕಾಳಜಿ ಇಲ್ಲದಿದ್ರೆ
ಅದು ಸುದ್ದಿ ವಾಹಿನಿಯೇ ಅಲ್ಲ.
ನಾವೇ ಮೊದಲಲ್ಲ,
ನಮ್ಮಲ್ಲೇ ಮೊದಲಲ್ಲ.
ಆದರೆ ಪ್ರಾಮಾಣಿಕತೆ ಹಾಗೂ ಜವಾಬ್ದಾರಿಯ ವಿಚಾರದಲ್ಲಿ ನಮ್ಮದು ಸದಾ ಅಗ್ರಸ್ಥಾನದ ಪ್ರಯತ್ನ.
ಮತ್ತೆ ಹೊಸ ರೂಪ ಹಾಗೂ ಹೊಸ ಪ್ರಸ್ತುತಿಯೊಂದಿಗೆ
ನಿಮ್ಮ ಮುಂದೆ Mayura news.
ನಿಖರ ಸುದ್ದಿ, ಪ್ರಖರ ವರದಿ.
ನಿಮ್ಮ ಕಣ್ಣ ತುಂಬ ಸಮಾಜದ ಪ್ರತಿಬಿಂಬ Mayura news ಮೂಲಕ.
ಇದು ನಿಮ್ಮದೇ ವೇದಿಕೆ, ನಿಮ್ಮದೇ ಹಾರೈಕೆ.
Mayura news. ಒಂದು ರಾಜ್ಯ, ಮೂವತ್ತೊಂದು ಜಿಲ್ಲೆಗಳು, ಮೂವತ್ತೊಂದು ಸುದ್ದಿ ಜಗತ್ತು. ರಾಜ್ಯದ ಸಮಗ್ರ ಸುದ್ದಿ, ಪ್ರಮುಖ ಘಟನೆಗಳು, ಪ್ರಚಲಿತ ವಿದ್ಯಮಾನಗಳು, ರಾಜಕೀಯ ಬೆಳವಣಿಗೆಗಳು, ಸಮಸ್ಯೆ, ಸಂಕಟ, ಭ್ರಷ್ಟಾಚಾರ, ಅಕ್ರಮ, ಅನೈತಿಕತೆ, ಅಪರಾಧಗಳ ಮೇಲೆ ಹದ್ದಿನ ಕಣ್ಣು. Mayura news ಸುದ್ದಿ ವಾಹಿನಿಗೆ ಜಿಲ್ಲಾ ವರದಿಗಾರರು ಬೇಕಾಗಿದ್ದಾರೆ. Mayura news ಕುಟುಂಬದ ಭಾಗವಾಗುವ ಆಸಕ್ತರು ಕೂಡಲೇ ಸಂಪರ್ಕಿಸಿ.
ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನ ಉದಯಪುರ ಗ್ರಾಮದಲ್ಲಿ ತಡರಾತ್ರಿ ಹಣದ ಸಮೇತ ಎಟಿಎಂ ಮಿಷಿನ್ ಕಳ್ಳತನವಾಗಿರುವ ಘಟನೆ ನಡೆದಿದೆ. ರಾಷ್ಟ್ರೀಯ ಹೆದ್ದಾರಿ ಸೆವೆಂಟಿ ಫೈವ್ bengaluru ಮಂಗಳೂರು ರಸ್ತೆಯ ಪಕ್ಕದಲ್ಲೇ ಇರುವಂತಹ ಎಟಿಎಂ ಕೇಂದ್ರ ಇದು. ಎಟಿಎಂನಲ್ಲಿದ್ದಂಥ ಲಕ್ಷಾಂತರ ರೂಪಾಯಿ ಹಣ ಕೂಡ ಇತ್ತು. ಆ ಒಂದು ಹಣದ ಸಮೇತ ಇಂಡಿಯನ್ ಬ್ಯಾಂಕ್ನ ಎಟಿಎಂ ಮಿಷಿನ್ ಅನ್ನ ಕಳ್ಳರು ಕದ್ದೊಯ್ದಿರುವಂತದ್ದು. ಇನ್ನು ಸ್ಥಳಕ್ಕೆ ಪೊಲೀಸರು, ಶ್ವಾನದಳ, ಬೆರಳಚ್ಚು ತಜ್ಞರು ಭೇಟಿಯನ್ನ ಕೊಟ್ಟು ಪರಿಶೀಲನೆಯನ್ನು ನಡೆಸಿದ್ದಾರೆ. ಚನ್ನರಾಯಪಟ್ಟಣ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. ಜನವರಿ ಇಪ್ಪತ್ತೊಂಬತ್ತರಂದು ಹಾಸನದ ಹನುಮಂತಪುರದಲ್ಲಿ ಕಳುವಾಗಿದ್ದಂತ ಎಟಿಎಂ ಮಿಷಿನ್ ಇದು. ಇದುವರೆಗೂ ಪೊಲೀಸರ ಕೈಗೆ ಸಿಗದಂತ ಕಳ್ಳರು ಎಲ್ಲಿ ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಕಳ್ಳರು ಇದುವರೆಗೂ ಪೊಲೀಸರ ಕೈಗೆ ಸಿಕ್ಕಿಲ್ಲ. ಇದೀಗ ಹದಿನೈದು ದಿನಗಳ ಅಂತರದಲ್ಲಿ ಮತ್ತೊಂದು ಎಟಿಎಂ ಮಿಷಿನ್ ಕಳ್ಳತನವಾಗಿರುವಂಥದ್ದು. ಮೊದಲು ಕಳ್ಳತನವಾಗಿರುವಂತಹ ಎಟಿಎಂ ಮಿಷಿನ್ ಅದನ್ನು ಕದ್ದಂತ ಕಳ್ಳರು ಯಾರೂ ಕೂಡ ಇನ್ನೂ ಪತ್ತೆಯಾಗಿಲ್ಲ. ಆಗಿರುವಾಗಲೇ ಮತ್ತೊಂದು ಎಟಿಎಂ ಮಿಷಿನ್ ಕಳ್ಳತನ ಆಗಿರುವಂಥದ್ದು. bengaluru ಇನ ಇಂದಿರಾನಗರದಲ್ಲಿ ನಾಲ್ವರಿಗೆ ಇರಿದಿದ್ದಂತ ರೌಡಿ ಕದಂಬನನ್ನ ಪೊಲೀಸರು ಬಂಧಿಸಿದ್ದಾರೆ. ಅವನಿಗೆ ಆಶ್ರಯ ನೀಡಿದಂತ ಒಂದೇ ಕುಟುಂಬದ ಮೂವರು ಕೂಡ ಪೊಲೀಸರಿಂದ ಲಾಕ್ ಆಗಿದ್ದಾರೆ. ಇದೇ ತಿಂಗಳ ಫೆಬ್ರವರಿ ಎಂಟರಂದು ರಾತ್ರಿ ಇಪ್ಪತ್ತು ನಿಮಿಷಗಳ ಅವಧಿಯಲ್ಲಿ ಕದಂಬ ನಾಲ್ವರಿಗೆ ಚಾಕುವಿನಿಂದ ತಿವಿದು ಪರಾರಿಯಾಗಿದ್ದ. ರೌಡಿ ಶೀಟರ್ ವಿರುದ್ಧ ಈ ಹಿಂದೆಯೂ ವಿವಿಧ ಠಾಣೆಗಳು ಮತ್ ಮನೆ ಕಳ್ಳತನ, ಅಲ್ಲೇ ದರೋಡೆ ಸೇರಿದಂತೆ ಒಟ್ಟು ಆರು ಪ್ರಕರಣಗಳು ದಾಖಲಾಗಿದ್ವು. ಕಳೆದ ವರ್ಷ ಇವನನ್ನ ರೌಡಿ ಪಟ್ಟಿಗೆ ಸೇರ್ಪಡೆ ಮಾಡಲಾಗಿತ್ತು. ಇಂದಿರಾನಗರದ ಥರ್ಡ್ ಕ್ರಾಸ್ ನಿವಾಸಿ ಹತ್ತೊಂಬತ್ತನೇ ವಯಸ್ಸಿನ ಪಿ ಜಶ್ವಂತ್, ಅಪ್ಪ ರೆಡ್ಡಿಪಾಳ್ಯದ ನಲವತ್ನಾಲ್ಕು ವರ್ಷದ ತಮ್ಮಯ್ಯ, ಹಳೆ ಬಿನ್ನಮಂಗಲದ ಇಪ್ಪತ್ಮೂರು ವರ್ಷದ ಎಸ್ ಮಹೇಶ್ ಸೀತಾಪತಿ ಹಾಗೂ ಮೂತಮ್ಮ ಪಾಳ್ಯದ ಇಪ್ಪತ್ನಾಲ್ಕು ವರ್ಷದ ದೀಪ್ ಕುಮಾರ್ ಶರ್ಮಾ ಅವರಿಗೆ ವಿನಾಕಾರಣ ಚಾಕುವಿನಿಂದ ಚುಚ್ಚಿ ರೌಡಿ ಕದಂಬ ಪರಾರಿಯಾಗಿದ್ದ. ಇವನ ಬಂಧನಕ್ಕಾಗಿ ವಿಶೇಷ ತಂಡವನ್ನು ಕೂಡ ರಚನೆ ಮಾಡಲಾಗಿತ್ತು. ಇದೀಗ ಇವನು ಪೊಲೀಸರ ಕೈಗೆ ಸಿಕ್ಕಿ ಲಾಕ್ ಆಗಿರುವಂತದ್ದು.
Micro finance ಕಿರುಕುಳಕ್ಕೆ ಬೇಸತ್ತು ವ್ಯಕ್ತಿಯೋರ್ವ ವಿಷವನ್ನ ಸೇವಿಸಿ ಆತ್ಮಹತ್ಯೆಗೆ ಶರಣಾಗಿರುವ ಘಟನೆ ಬೆಳಗಾವಿ ಜಿಲ್ಲೆಯ ರಾಯಭಾಗದಲ್ಲಿ ನಡೆದಿದೆ. ಬಸವರಾಜ್ ಮೃತವಾದಂತಹ ವ್ಯಕ್ತಿ ನಾಲ್ಕು ಫೈನಾನ್ಸ್ ಕಂಪನಿಗಳಲ್ಲಿ ಎರಡು ಪಾಯಿಂಟ್ ಐದು ಲಕ್ಷ ಸಾಲವನ್ನ ಪಡ್ಕೊಂಡಿದ್ರು. ವಾರದ ಕಂತು ಕಟ್ಟುವಂತೆ ಫೈನಾನ್ಸ್ ಸಿಬ್ಬಂದಿ ಕಿರುಕುಳವನ್ನ ನೀಡ್ತಾ ಇದ್ರು. ಫೈನಾನ್ಸ್ನವರ ಕಿರುಕುಳ ತಾಳಲಾರದೆ ಫೆಬ್ರವರಿ ಹನ್ನೊಂದರಂದು ಬಸವರಾಜ್ ವಿಷವನ್ನ ಸೇವಿಸಿದ್ರು. ತೀವ್ರ ಅಸ್ವಸ್ಥರಾಗಿದ್ದಂತವರನ್ನ ಬೆಳಗಾವಿ ಬಿಮ್ಸ್ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಚಿಕಿತ್ಸೆ ಫಲಕಾರಿಯಾಗದೆ ಬಸವರಾಜ್ ಮೃತಪಟ್ಟಿದ್ದಾರೆ. ರಾಯಬಾಗ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿದೆ. ತುಮಕೂರು ಜಿಲ್ಲೆಯ ಬೆಳ್ಳಾವಿಯಲ್ಲಿ ಕಾರದ ವೀರಬಸಪ್ಪ ಶಿವಯೋಗಿಗಳ ನೇತೃತ್ವದಲ್ಲಿ ನಡೆದಂತಹ ಬೆಳ್ಳಾವಿಯ ಶ್ರೀಮಠದಲ್ಲಿನ ಕಾರದ ಶಿವಯೋಗಿಗಳ ಕತ್ರು ಗದ್ದುಗೆ ಲೋಕಾರ್ಪಣೆ ಸಮಾರಂಭದಲ್ಲಿ ಭಾಗವಹಿಸಲಾಗಿತ್ತು. ನಮ್ಮ kannada ನಾಡಿನ ಮಠಮಾನ್ಯಗಳ ಪರಂಪರೆಯಲ್ಲಿ ತ್ರಿವಿಧ ದಾಸೋಹ ಎಂಬುದು ಬಸವ ಮಾರ್ಗವಾಗಿದೆ, ದೈವ ಮಾರ್ಗ ಕೂಡ ಆಗಿದೆ, ಮೋಕ್ಷ ಮಾರ್ಗ ಆಗಿದೆ ಅನ್ನೋದನ್ನ ಇಂದಿನ ಪೀಳಿಗೆ ಅರಿಯಬೇಕು. ಕರ್ನಾಟಕವೆಂದರೆ ಮಠದ ಸಂಸ್ಕೃತಿ, ಮಠದ ಸಂಸ್ಕೃತಿ ಅಂದ್ರೆ ತ್ರಿವಿಧ ದಾಸೋಹದ ಸಂಸ್ಕೃತಿ. ತ್ರಿವಿಧ ದಾಸೋಹ ಅಂದ್ರೆ ಪರಿಪೂರ್ಣ ಸಮಾಜವನ್ನ ನಿರ್ಮಾಣ ಮಾಡುವ ಸಂಸ್ಕೃತಿ. ಈ ಒಂದು ನಿಟ್ಟಿನಲ್ಲಿ ಕರ್ನಾಟಕದ ಮಠ ಮಾನ್ಯಗಳ ಪರಂಪರೆ ಮೂಲಕ ಹರಚರ ಗುರುಮೂರ್ತಿಗಳು ಶತಶತಮಾನಗಳಿಂದಲೂ ಈ ನಾಡಿಗೆ ಕೊಟ್ಟಿರುವಂತಹ ಕೊಡುಗೆ ಅನನ್ಯವಾದದ್ದು. ಶತಶತಮಾನಗಳು ಕಳೆದರೂ ಕೂಡ ಈ ನೆಲದ ಸಂಸ್ಕೃತಿಯನ್ನ ಗಟ್ಟಿಯಾಗಿ ಬೇರೂರಿಸಿರೋದು ಮಠ ಮಾನ್ಯಗಳ ಕೊಡುಗೆಯಾಗಿರುವ ಕುರಿತು ಸ್ಮರಣೆಯನ್ನ ಮಾಡಲಾಯಿತು. ಇನ್ನು ಈ ಒಂದು ಸಂದರ್ಭದಲ್ಲಿ ಪರಮ ಪೂಜ್ಯ ಅಟವಿ ಶಿವಲಿಂಗ ಶ್ರೀಗಳು, ಪೂಜ್ಯ ಮೃತ್ಯುಂಜಯ ದೇಶಿ ಕೇಂದ್ರ ಶ್ರೀಗಳು, ಪೂಜ್ಯ ಈಶ್ವರಾನಂದಪುರಿ ಶ್ರೀಗಳು, ಪೂಜ್ಯ ತ್ರಿನೇತ್ರ ಮಹಂತ ಶಿವಯೋಗಿಗಳು, ಪೂಜ್ಯ ರುದ್ರಮುನಿ ಶ್ರೀಗಳು, ಗೃಹ ಸಚಿವರಾದಂಥ ಶ್ರೀ ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಶಾಸಕರಾದಂಥ Shri B Suresh Gowda, Shri G B Jyothi Ganesh, ಜಿಲ್ಲಾಧ್ಯಕ್ಷರಾದಂಥ ಶ್ರೀ ರವಿಶಂಕರ್ ಹೆಬ್ಬಾಕ ಸೇರಿದಂತೆ ವಿವಿಧ ಮಠಗಳ ಪರಮ ಪೂಜ್ಯರು, ಹರಗುರು ಚರಮೂರ್ತಿಗಳು, ಸಮಾಜದ ಗಣ್ಯರು ಹಾಗೂ ಶ್ರೀಮಠದ ಭಕ್ತಾದಿಗಳೆಲ್ಲರೂ ಕೂಡ ಉಪಸ್ಥಿತರಿದ್ದರು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Mayura news, ನಿಖರ ಸುದ್ದಿ ಪ್ರಖರ ವರದಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ.